ಯತೀಂದ್ರ ಅವರು ತೀರಾ ರಾಜಕೀಯದ ABCD ಗೊತ್ತಿಲ್ದಿರೋದೇನು ಅಲ್ಲ. ಅವ್ರು ಈ ಹಿಂದೆನೂ ಅನೇಕ ಹೇಳಿಕೆ ಕೊಟ್ಟಿದ್ದಾರೆ, ಅದು ವಿವಾದ ಆಗಿದೆ. ಹಾಗಾಗಿ ಮಾಧ್ಯಮಗಳು ಏನ್ ಪ್ರಶ್ನೆ ಕೇಳ್ಬಹುದು, ನಾನು ಉತ್ತರ ಕೊಟ್ರೆ ಅದು ಯಾವ್ದು ಗೊಂದಲ ಸೃಷ್ಟಿ ಮಾಡುತ್ತೆ, ಏನ್ ವಿವಾದ ಆಗುತ್ತೆ ಅನ್ನೋ ಒಂದು ಸಾಮಾನ್ಯ ಜ್ಞಾನ ಅವ್ರಿಗೆ ಖಂಡಿತ ಇರುತ್ತೆ. ಒಂದು ಸರಿ ತಪ್ಪಾಗ್ಬೋದು ಹೇಳಿಕೆ, ಆದ್ರೆ ಅದೇ ಹೇಳಿಕೆನ ಅವ್ರು ಪುನರಾವರ್ತನೆ ಮಾಡ್ತಾರೆ ಅಂತಂದ್ರೆ ಅದರ ಹಿಂದೆ ಒಂದು ಬಲವಾದ ಕಾರಣ ಇರ್ಬೇಕಾಗತ್ತೆ. ತಮಗೆ ಏನ್ ಅನ್ಸುತ್ತೆ, ಅದ್ರ ಹಿಂದೆ ಏನ್ ಬಲವಾದ ಕಾರಣ ಇದೆ? ಫಸ್ಟ್ ಗೆ ಅವ್ರು ಹೇಳಿದ್ರು ಡಿಕೆ ಶಿವಕುಮಾರ್ ಅವಕಾಶ ಕೇಳಿದ್ರು, ಹೈಕಮಾಂಡ್ ನಿರಾಕರಿಸ್ತು, ಈಗ ನಾಯಕತ್ವ ಬದಲಾವಣೆ ಇಲ್ಲ ಅಂತ. ಸಿದ್ದರಾಮಯ್ಯ ಅವರನ್ನು ಕರೆದು ಮಾತಾಡಿದ್ರು, ವಿವಾದ ಆಯ್ತು, ಗೊಂದಲ ಸೃಷ್ಟಿ ಆಯ್ತು, ಮತ್ತ ಅವ್ರು ನನ್ನ ಹೇಳಿಕೆಗೆ ಬದ್ಧ, ಹೈಕಮಾಂಡ್ ಸ್ಪಷ್ಟವಾಗಿ ಹೇಳಿದೆ, ಅದನ್ನೇ ಮತ್ತೆ ಹೇಳ್ತಾ ಇದ್ದಾರೆ. ಏನ್ ಕಾರಣ ಅಂತ ಅನ್ಸುತ್ತೆ ಅದು ಈ ಸಂದರ್ಭದಲ್ಲಿ ಹೊತ್ತಿಗೆ?
ಅಲ್ಲ, ಎರಡು ವಿಚಾರಗಳು ನಾನು ಹೇಳಕ್ ಇಷ್ಟಪಡ್ತೀನಿ. ಒಂದು, ಹಿಟ್ನಾಳ್ ಅವ್ರು ಕರೆಕ್ಟ್ ಆಗಿ ಹೇಳಿದ್ರು, ಒಪ್ಪಂದ ಆಗಿರ್ಬೋದು, ಯಾರು ಸ್ಪಷ್ಟಪಡಿಸ್ಬೇಕು, ಇವರಾದ್ರೂ ಹೇಳ್ಬೇಕು ಇಲ್ಲ ಅವರಾದ್ರೂ ಹೇಳ್ಬೇಕು, ಎಸ್ ಅಂತ ಹೇಳ್ಬೇಕು ಇಲ್ಲ ನೋ ಅಂತ ಹೇಳ್ಬೇಕು ಅಂತ. ನೋಡಿ, ಇಲ್ಲಿ ಏನಾಗುತ್ತೆ, ಡಿಕೆ ಶಿವಕುಮಾರ್ ಮತ್ತೆ ಸಿದ್ದರಾಮಯ್ಯ ಇಬ್ರು ಇಂಟ್ರೆಸ್ಟೆಡ್ ಪಾರ್ಟಿ, ಹಿತಾಸಕ್ತಿ ಇರುವಂತ ವ್ಯಕ್ತಿಗಳು. ಒಬ್ರು ಅಧಿಕಾರ ಉಳಿಸ್ಕೋಬೇಕು, ಇನ್ನೊಬ್ರಿಗೆ ಅಧಿಕಾರ ಬೇಕು. ಸೊ ಈಗಿರ್ಬೇಕಾದ್ರೆ ಇವ್ರು ಹೇಳೋದನ್ನು ಅಥೆಂಟಿಕ್ ಆಗಲ್ಲ, ಅವ್ರು ಹೇಳೋದು ಅಥೆಂಟಿಕ್ ಆಗಲ್ಲ. ಇದು ಅಥೆಂಟಿಕ್ ಆಗ್ಬೇಕು ಅಂದ್ರೆ ಅಧಿಕೃತ ಮುದ್ರೆ ಒತ್ತಬೇಕು ಇದ್ರ ಮೇಲೆ ಅಂದ್ರೆ ಯಾರು ಹೇಳ್ಬೇಕು ಇದನ್ನ? ರಾಹುಲ್ ಗಾಂಧಿ ಹೇಳ್ಬೇಕು, ಸೋನಿಯಾ ಗಾಂಧಿ ಅವ್ರು ಹೇಳ್ಬೇಕು, ಇಲ್ಲ ಅಂದ್ರೆ ಇಟ್ನಾಳ್ ಅವ್ರು ಹೇಳ್ದಂಗೆ ವೇಣುಗೋಪಾಲ್ ಹೇಳ್ಬೇಕು, ಸುರ್ಜೇವಾಲ ಹೇಳ್ಬೇಕು, ಖರ್ಗೆ ಹೇಳ್ಬೇಕು, ಕಡೆ ಪಕ್ಷ ಖರ್ಗೆ ಅವರಾದ್ರೂ ಹೇಳ್ಬೇಕು. ಇವ್ರು ಯಾರು ಹೇಳ್ತಿಲ್ಲ. ಯಾಕೆ ಇಂಥ ಗೊಂದಲದಲ್ಲಿ ಕರ್ನಾಟಕದ ಜನವನ್ನ ಇಡ್ತಾ ಇದಾರೆ? ಹಾಗಾದ್ರೆ ಕರ್ನಾಟಕದ ಜನ 135 ಸೀಟು, 135 ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಗೆಲ್ಸಿದ್ದೇ ಜನರು ತಪ್ಪ. ಇವ್ರು ಹಿಂಗೆ ಗುದ್ದಾಡ್ಕೊಂಡು ಹೋದ್ರೆ ಬಿಹಾರ ಆಗುತ್ತೆ ನೆಕ್ಸ್ಟ್ 2028ಗೆ ಕರ್ನಾಟಕ ಬಿಹಾರ ಆಗುತ್ತೆ. 50 ಸೀಟು ಗೆಲ್ಲಲ್ಲ ಕಾಂಗ್ರೆಸ್ನವರು. ಇದನ್ನ ನೆನಪಲ್ಲಿ ಇಟ್ಕೋಬೇಕು ಅವರು. ಇವತ್ತು ಅಧಿಕಾರ ಇದೆ ಕಿತ್ತಾಡ್ತಾರೆ, ನಾಳೆ ಅಧಿಕಾರ ಹೋದ್ಮೇಲೆ ಯಾರು ಕೇಳ್ತಾರೆ ಇವ್ರನ್ನ? ಯಾರು ಕೇಳಲ್ಲ. ಸೊ ಇದನ್ನ ತಲೆ ಒಳಗೆ ಇಟ್ಕೊಂಡು ಅವರು ಬಹಳ ಜವಾಬ್ದಾರಿಯಿಂದ ವರ್ತಿಸ್ಬೇಕು ಅವರು. ಇಲ್ಲ ಅಂದ್ರೆ ಅದಕ್ಕೆ ತಕ್ಕ ಬೆಲೆ ತೆರಬೇಕಾಗತ್ತೆ. ಒಂದು. ಎರಡನೇದು, ಯತೀಂದ್ರ ಅವ್ರದ್ದು ನನ್ಗನ್ಸುತ್ತೆ ರಾಜಕೀಯ ಪಕ್ವತೆ ಇಲ್ಲ ಅವ್ರಿಗೆ ಅಂತ, ಪ್ರಬುದ್ಧತೆ ಇನ್ನೂ ಬಂದಿಲ್ಲ, ರಾಜಕೀಯ ಪ್ರಬುದ್ಧತೆ. ಎಲ್ಲೋ ಅಲ್ಲಿ ಇಲ್ಲಿ ಮಾತಾಡೋದು ಕೇಳ್ಕೊಂಡು ಅವರೆಲ್ಲೋ ಮೀಡಿಯಾಕ್ಕೆ ರೆಸ್ಪಾಂಡ್ ಮಾಡ್ತಿದ್ದಾರೆ ಅಂತ. ನಾನು ಲಾಸ್ಟ್ ಟೈಮ್ ನಿಮ್ಮ ಹತ್ರ ಮಾತಾಡ್ತಿದ್ದಾಗ ಹಿಂದೆ ಒಂದ್ಸರಿ ಚರ್ಚೆಯಲ್ಲಿ ಹೇಳಿದ್ದೆ, ಬೆಳಗಾವಿ ಅಧಿವೇಶನದಲ್ಲಿ ಅವ್ರು ಮಾತಾಡಿದಾಗ ಅವ್ರ ತಂದೆ ಸಿದ್ದರಾಮಯ್ಯನವ್ರು ಅವ್ರ ಕಿವಿ ಹಿಂಡ್ಬೇಕಾಗಿತ್ತು, ತರಾಟೆಗೆ ತಗೋಬೇಕಾಗಿತ್ತು. ಯಾಕೆ ನೀನ್ ಹಿಂಗೆಲ್ಲ ಮಾತಾಡ್ತೀಯ, ನಿನ್ಗೇನ್ ಸಂಬಂಧ, ಅದು ಪಾರ್ಟಿಗೆ ಸಂಬಂಧಪಟ್ಟ ವಿಚಾರ ಅಂತ ಹೇಳ್ಬೇಕಾಗಿತ್ತು. ಅವ್ರು ಹೇಳಿಲ್ಲ ಅಂತ ಕಾಣಿಸುತ್ತೆ. ಅವ್ರು ಹೇಳ್ದೇ ಇರೋದ್ರಿಂದನೇ ಅವರು ಯತೀಂದ್ರ ಈಗ ಮಾತಾಡ್ತಿದ್ದಾರೆ. ಈಗ ಮಾತಾಡ್ತಿದ್ರಿಂದ ಇಟ್ನಾಳ್ ಅವ್ರು ಹೇಳ್ದಂಗೆ ಅವರ ತಂದೆಯ ರಾಜಕೀಯಕ್ಕೆ ಅವರೇ ಮುಳುವಾಗ್ತಾರೆ, ಅನಗತ್ಯ ಸೃಷ್ಟಿಸ್ತಾರೆ. ಆಮೇಲೆ ವಿರೋಧ ಪಕ್ಷದವರು ಅಂದ್ರೆ ಡಿಕೆ ಶಿವಕುಮಾರ್ ಕ್ಯಾಂಪ್, ವಿರೋಧ ಪಕ್ಷ ಅಂದ್ರೆ ಬಿಜೆಪಿ ಅಲ್ಲ, ಡಿಕೆ ಶಿವಕುಮಾರ್ ಕ್ಯಾಂಪ್ನವರು ಒಂಥರ ಆರ್ಗನೈಸ್ ಹಾಕಿ ಇವರೇ ಒಂಥರ ಇದನ್ ಕೊಡ್ತಾರೆ, ಏನು ಅವಕಾಶಗಳನ್ನ ಕೊಡ್ತಾರೆ.
ಅಲ್ಲ, ಅದು ಅವಕಾಶ ಓಕೆ ಗೌಡ್ರೆ, ಈಗ ಅವ್ರು ಅವಕಾಶ ಕೊಡೋದು ಅಂತಲ್ಲ, ಸಹಜವಾಗಿ ಎಂತವ್ರಿಗಾದ್ರೂ ಈಗ ಅವ್ರ ರೇಸ್ ನಲ್ಲಿ ಇದ್ದಾರೆ, ಅವ್ರ ಪ್ರಯತ್ನ ಪಟ್ಟಿದ್ದಾರೆ, ಅವ್ರ ಶ್ರಮ ಇದೆ, ಎಲ್ಲವೂ ಇದೆ.
ಹೀಗಿದ್ದಾಗ
ಈ ಸಂದರ್ಭದಲ್ಲಿ ಅಧಿಕಾರ ಸಿಕ್ಕಿಲ್ಲ. ಒಂದ್ ವೇಳೆ ಹೈಕಮಾಂಡ್ ಈ ಸಂದರ್ಭದಲ್ಲಿ ಆ ಮಾತನ್ನ ಹೇಳಿದೆ ಅಂತಾನೆ ಅಂದುಕೊಂಡ್ರು, ಅದ್ ನಿಜವೇ ಆಗಿದ್ರು ಅದನ್ನ ಹೇಳೋ ರೀತಿನ ಅದು ಮಾಧ್ಯಮಗಳೇ ಇದ್ರು. ಯಾಕೆಂದ್ರೆ ಒಬ್ಬ ನಾಯಕ ಪಕ್ಷವನ್ನ ಅಧಿಕಾರಕ್ಕೆ ತಂದಿದ್ದಾನೆ, ತಮ್ಮ ತಂದೆಗೆ ಮುಖ್ಯಮಂತ್ರಿ ಸ್ಥಾನ ಸಿಗೋದಕ್ಕೆ ಅವರು ಕೂಡ ಪ್ರಮುಖ ಕಾರಣ. ಹೀಗಿರೋ ಹೊತ್ತಲ್ಲಿ ಅವ್ರು ಹೈಕಮಾಂಡ್ ಹತ್ರ ಕೇಳಿದ್ರು, ಹೈಕಮಾಂಡ್ ಸ್ಪಷ್ಟವಾಗಿ ಹೇಳ್ಬಿಡ್ತಿತ್ತು ಅಂದ್ರೆ ಅವ್ರು ಕೇಳಿದ್ರು ಅವ್ರು ಕೊಡ್ಲಿಲ್ಲ ಅನ್ನೋದನ್ನ ಹೇಳಿದ್ರೆ ಯಾರಿಗಾದ್ರೂ ನೋವಾಗೆ ಆಗತ್ತಲ್ಲ. ಇಲ್ಲಿ ಒಂದ್ ಗಮನಿಸ್ಬೇಕು, ಡಿಕೆ ಶಿವಕುಮಾರ್ ಎಲ್ಲೂ ಕೂಡ ತಮ್ಮ ಒಳಗಿರೋ ನೋವನ್ನ ತೋರಿಸ್ಕೊಳ್ತಾನೆ ಇಲ್ಲ, ಅದನ್ನ ಸಿಎಂ ನೋಡ್ಕೊಳ್ತಾರೆ ಅಂತ ಬಹಳ ಮೆಚೂರಿಟಿಯಿಂದ ಆನ್ಸರ್ ಮಾಡಿದ್ದಾರೆ.
ಬಹಳ
ಎಲ್ಲೂ ಯತೀಂದ್ರ
ಪೊಲಿಟಿಕಲಿ ಮೆಚೂರ್ ಆಗಿ ಬಿಹೇವ್ ಮಾಡ್ತಾ ಇದ್ದಾರೆ. ನಿನ್ನೆ ಯತೀಂದ್ರ ಅವ್ರ ಹೇಳಿಕೆ ಕೂಡ ಅವ್ರ ಪ್ರತಿಕ್ರಿಯೆ ಅದೇ ತರ ಬಹಳ ಮೆಚೂರ್ಡ್ ಆಗಿದೆ. ಎಲ್ಲೂ ಕೂಡ ಅವ್ರು ಹೊರಗಡೆ ತಮ್ಮ ಇದನ್ನ ತೋರ್ಸ್ಕೊಂತ ಇಲ್ಲ, ಒಳಗೆ ಒಳ ಮನಸ್ಸಿನಲ್ಲಿ ಏನಿದೆ ಅನ್ನೋದು ತೋರ್ಸ್ಕೊಂತ ಇಲ್ಲ. ಆಮೇಲೆ ಡಿನ್ನರ್ ಪಾಲಿಟಿಕ್ಸ್ ಕೂಡ, ಡಿನ್ನರ್ ಆದ್ಮೇಲೆ ಕೂಡ ಅವರು ನಾವು ಊಟ ಮಾಡೋದಕ್ಕೆ ಸೇರಿದ್ದು ಅಷ್ಟೇ ಅಂತ ಹೇಳಿ ಹೇಳಿದ್ದಾರೆ. ಯಾರೋ ಅವ್ರ ಬೆಂಬಲಿಗರು 30 ಜನ ಸೇರಿದ್ದು, 50 ಜನ ಸೇರಿದ್ದು, ಅಧಿವೇಶನ ಆದ ನಂತರ ಡಿಕೆ ಶಿವಕುಮಾರ್ ಮುಖ್ಯಮಂತ್ರಿ ಅಂತ ಹೇಳ್ತಾ ಇದ್ದಾರೆ ಅಷ್ಟೇ ಹೊರತು ಡಿಕೆ ಶಿವಕುಮಾರ್ ಎಲ್ಲೂ ರಿಯಾಕ್ಟ್ ಮಾಡ್ತಿಲ್ಲ. ಅದು ಅವರ ಪೊಲಿಟಿಕಲ್ ಮೆಚೂರಿಟಿ ತೋರಿಸುತ್ತೆ. ಕಳೆದ ಒಂದು ಇತ್ತೀಚಿನ ವರ್ಷಗಳಲ್ಲಿ ಡಿಕೆ ಶಿವಕುಮಾರ್ ಅತ್ಯಂತ ಮೆಚೂರ್ ಆಗಿದ್ದಾರೆ. ಅವ್ರ ಆಟಿಟ್ಯೂಡ್ ಚೇಂಜ್ ಆಗಿದೆ. ಬಹಳ ಮುಖ್ಯವಾಗಿ ಗಮನಿಸಬೇಕಾಗಿದ್ದು ಡಿಕೆ ಶಿವಕುಮಾರ್ ಆಟಿಟ್ಯೂಡ್ ಚೇಂಜ್ ಆಗಿದೆ. ರಾಜಕೀಯವಾಗಿ ಬಹಳ ಪ್ರಬುದ್ಧತೆಯನ್ನ ತೋರಿಸ್ತಾ ಇದ್ದಾರೆ, ಮೆರಿತಾ ಇದ್ದಾರೆ ಅವರು. ಅದನ್ನ ಗಮನಿಸ್ಬೇಕು. ಅದನ್ನ ಗಮನಿಸ್ಕೊಂಡು ಇವರು ಯತೀಂದ್ರ ಅಂತವ್ರು ಸಣ್ಣವರು, ಇನ್ನೂ ಚಿಕ್ಕವರು, ಇವರು ಪಕ್ಷಕ್ಕೆ ಚಿಕ್ಕವರು, ಇವರು ಜೂನಿಯರ್ ಮೋಸ್ಟ್ ಅವರು.
ಸರಿ.
ನಾನು ಹಿಂದೆನೂ ಕೂಡ ನಿಮ್ಗೆ ಹೇಳಿದ್ದೆ, ಜೂನಿಯರ್ ಮೋಸ್ಟ್ ಅವರು. ಅವ್ರು ಯಾಕಿಂತ ಮಹತ್ವದ ವಿಚಾರಗಳನ್ನ ಮಾತಾಡ್ಬೇಕು? ಅವ್ರಿಗೆ ಏನ್ ಸಂಬಂಧ ಇದ್ರ ಬಗ್ಗೆ? ಸೊ ಅದನ್ ಬಿಟ್ಟು ಬೇರೆ ಏನಾದ್ರು ಕೆಲಸ ಮಾಡಿದ್ರೆ ಒಳ್ಳೇದು.
ಕರೆಕ್ಟ್ ಕರೆಕ್ಟ್.
ಅದನ್ ಬಿಟ್ಟು ಈ ಪಕ್ಷವನ್ನ ಇಕ್ಕಟ್ಟು ಶಿಕ್ಷೋದು, ಪಕ್ಷಕ್ಕೆ ಹಾನಿ ಮಾಡುವಂತ ಹೇಳಿಕೆಗಳನ್ನ ನೀಡೋದು ಸರಿಯಲ್ಲ.
ಸರಿ
ಇದು ಹಿಟ್ನಾಳ್ ಅವ್ರು ಹೇಳ್ದಂಗೆ ಹೈಟ್ ಆಫ್ ಇದು ಇರ್ರೆಸ್ಪಾನ್ಸಿಬಿಲಿಟಿ ಇದು.
ಸರಿ.
ಈಗ್ಲಾದ್ರೂ ಅವ್ರ ತಂದೆ ಅವ್ರು ಕೂರ್ಸ್ಕೊಂಡು ಬುದ್ಧಿವಾದ ಹೇಳ್ಬೇಕು, ಕಿವಿ ಹಿಂಡ್ಬೇಕು, ತರಾಟೆ ತೆಗಿಬೇಕು ಮೇಡಮ್.
ಇಟ್ನಾಳ್ ಅವರೇ, ರಾಜಕೀಯದಲ್ಲಿ ಈ ಬಣ ಅಧಿಕಾರಕ್ಕಾಗಿ ಕಿತ್ತಾಟ ನಡೆದಿರತ್ತೆ. ಆದ್ರೆ ಕುಟುಂಬದವರೇ ಈ ತರದ ಹೇಳಿಕೆಯನ್ನ, ಬೇಜವಾಬ್ದಾರಿಯುತ ಹೇಳಿಕೆ ಕೊಟ್ಟಾಗ ಒಂದು ಯಾರ್ ಹುದ್ದೆಯಲ್ಲಿದ್ದಾರ, ತಂದೆ ಆಗ್ಲಿ ಮಾವ ಆಗ್ಲಿ ಯಾರೇ ಆಗ್ಲಿ, ಅವರಿಗೆ ಒಂದ್ ರೀತಿ ಮುಜುಗರ ಆಗತ್ತೆ. ಆ ಮುಜುಗರವನ್ನ ಯತೀಂದ್ರ ತಂದಿಟ್ಟಿದ್ದಾರೆ. ಇನ್ನೊಂದ್ ಪ್ರಶ್ನೆ ಏನಂದ್ರೆ, ಯತೀಂದ್ರ ಅವರಿಗೆ ಅಧಿಕಾರ ಕೊಟ್ಟೋರು ಯಾರು? ಒಂದ್ ರೀತಿ ಹೈಕಮಾಂಡ್ ವಕ್ತಾರ ರೀತಿಯಲ್ಲಿ ಹೈಕಮಾಂಡ್ ನವರೇ ಮಾತಾಡ್ತಿಲ್ಲ, ನಾವು ನೋಡ್ಕೋತೀವಿ, ಸಮಯ ಬಂದಾಗ ತೀರ್ಮಾನ ತಗೋತೀವಿ ಅಂತಿರೋ ಹೊತ್ತಿಗೆ ಇವ್ರ ಹೈಕಮಾಂಡ್ ಹೇಳಿ ಕಳ್ಸಿದ್ಯ ಅನ್ನೋ ಪತ್ರ ಓದ್ತಾ ಇರೋ ರೀತಿಯಲ್ಲಿ ಅದೊಂದು ಸ್ಪಷ್ಟನೆ ಕೊಟ್ಬಿಟ್ರೆ, ಅದಕ್ಕೆ ಸಿದ್ದರಾಮಯ್ಯನವರು ಕಡಿವಾಣ ಹಾಕ್ರಿ, ಅವ್ರು ಪದೇ ಪದೇ ಆ ತರದ ಸ್ಟೇಟ್ಮೆಂಟ್ ಕೊಟ್ರೆ ಏನ್ ಅಂದ್ಕೊಳ್ಬೇಕು?
ಎರಡು ವಿಚಾರ ಮಂಜುಳಾ ಇಲ್ಲಿ. ಒಂದು, ಆ ಪಾರ್ಟಿ ಹೈಕಮಾಂಡ್ ಅಂದ್ರೆ ಹಿರಿಯ ನಾಯಕರುಗಳ ಒಂದು ಕಲೆಕ್ಟಿವ್ ಲೀಡರ್ಶಿಪ್ ಕಾಂಗ್ರೆಸ್ ಅಲ್ಲಿ. ಈಗ ಅವ್ರಿಗೆ ಬಾಯಿ ಇಲ್ವಾ, ಮಾತಾಡಕ್ ಬರಲ್ವಾ? ಆಯ್ತು, ರಾಹುಲ್ ಗಾಂಧಿ ವಿದೇಶ ಪ್ರವಾಸದಲ್ಲಿದ್ದಾರೆ, ಖರ್ಗೆ ಅವರು ಸಂಸತ್ತಿನಲ್ಲಿ ಬಿಸಿ ಇದ್ದಾರೆ ಅಂದ್ರೆ ಸುರ್ಜೇವಾಲಾ ಮಾತಾಡ್ತಾರೆ, ವೇಣುಗೋಪಾಲ್ ಮಾತಾಡ್ತಾರೆ, ಇನ್ನು ಅನೇಕ ಹಿರಿಯರಿದ್ದಾರೆ. ಯಾರು ಯತೀಂದ್ರಗೆ ಯಾರು ಅಪಾಯಿಂಟ್ ಮಾಡಿದ್ರು? Who is a spokesperson of the high command? ಯಾರು ಅವರು? ಒಂದು absolutely out of line, absolutely out of line. ಇನ್ನೊಂದು ಉದಾಹರಣೆ ಹೇಳ್ತೇನೆ ನಮ್ಗೆ, ಕಂಪ್ಯಾರಿಟಿವ್ಲಿ ಗೌಡ್ರಿಗೆ ಗೊತ್ತಿರ್ತದೆ, ಎಸ್.ಆರ್. ಬೊಮ್ಮಾಯಿ ಮುಖ್ಯಮಂತ್ರಿ ಆಗಿದ್ದಾಗ ಬಸವರಾಜ ಬೊಮ್ಮಾಯಿ ಬಾಯಿ ಕೂಡ ತೆಗಿತಿರ್ಲಿಲ್ಲ.
ಹಾಗೇನೆ ಜೆ.ಎಚ್ ಪಟೇಲ್ ಮುಖ್ಯಮಂತ್ರಿ ಆದಾಗ ಮಹಿಮಾ ಪಟೇಲ್ ಅಡ್ರೆಸ್ ಇರ್ಲಿಲ್ಲ, ಮಾತಾಡಕ್ ಆಗ್ತಿರ್ಲಿಲ್ಲ. ಅವರ ಗರಡಿಯಲ್ಲಿ ಬೆಳೆದಂತ ಸಿದ್ದರಾಮಯ್ಯನವರು ಮಗನನ್ನ ಹದ್ದು ಬಸ್ಲಿ ಇಡೋದಕ್ಕೆ ಕಲೀಲಿಲ್ವಾ ಹೇಗೆ ಅಂತ. ಅವ್ರ ಹಿರಿಯರು, ಸಿದ್ದರಾಮಯ್ಯ ಅವ್ರ ಹಿರಿಯರು, ಮಗನಿಗೆ ಹೇಳ್ಬೇಕಲ್ಲ, ನೀವು ಮಾಧ್ಯಮದ ಮೇಲೆ ರೇಗಾಡ್ತೀರಿ, ನನಗೆ ಅದು ಎಲ್ಲ ಸಿದ್ದರಾಮಯ್ಯನವ್ರು ಎಲ್ಲ ಏನೋ ಗುಣ ಅವಗುಣಗಳನ್ನ ಬದಿಗಿಡೋಣ, ಆದ್ರೆ ಮಾತಾಡ್ತಿದ್ರೆ ಮಾಧ್ಯಮದ ಮೇಲೆ ಹರಿಯಾಯ್ತಾರಲ್ಲ, it is absolutely unwelcome. ಅದು ಆತ ಒಬ್ಬ ಪ್ರಬುದ್ಧ ರಾಜಕಾರಣಿ ಲಕ್ಷಣನೇ ಅಲ್ಲ. ಇವತ್ತು ಕೂಡ ರೇಗಾಡ್ಬಿಡ್ತಾರೆ. ಅದ್ರ ಮಗನ ಮೇಲೆ ರೇಗಾಡ್ರಿ, ಮಗನ ಮೇಲೆ ಸ್ವಲ್ಪ ರೇಗಾಡಿ ಬುದ್ಧಿ ಹೇಳಿದ್ರೆ ಈ ಪರಿಸ್ಥಿತಿ ಬರೋದಿಲ್ಲ.
ಹ್ಮ್ ಹ್ಮ್
ಅವ್ರು ಆಡೋ ರೀತಿ ಹೇಗಿದೆ ಅಂದ್ರೆ, ಈ ಒಪ್ಪಂದ ಮತ್ತು ಒಳ ಒಪ್ಪಂದ, ಈ ತರದ ಡಿನ್ನರ್ ಪಾಲಿಟಿಕ್ಸ್ ನಾವೇ ಮಾಧ್ಯಮದಲ್ಲಿ ಕೂತ್ಕೊಂಡು ನಾವೇ ಊಹೆ ಮಾಡ್ಕೊಂಡು ನಾವೇ ಕಲ್ಪಿಸ್ಕೊಂಡು ನಮಗೆ ಬೇಕಾಗಿ ನಾವೇ ಮಾತಾಡ್ತಿದ್ದೇವೆ, ಆ ತರ ಮಾತಾಡ್ತಿರ್ತಾರೆ. ಟೋಟಲಿ ಏನೋ ಅರೋಗತಿ. ಮಾಧ್ಯಮ ಆತರ ಮಾತಾಡೋದು ಸರಿಯಲ್ಲ. ಅಂತ ಮನುಷ್ಯ ಈ ತರದ ಬ್ಲೇಟೆಂಟ್ ಮಿಸ್ಟೇಕ್ ಮಾಡಿದ ನಮ್ಮ ಮಗ ಅವನ ಪಾಠ ತಗೊಳ್ಳೋದಿಲ್ಲ. These are all they don't add up. ಇದು ಒಟ್ಟಾರೆ ಒಂದು ಒಳ್ಳೆ ಚಿತ್ರಣ ಕೊಡುದಿಲ್ಲ. ಮತ್ತು ಈ ಒಟ್ಟಾರೆಯಾಗಿ ಈ ಚಿತ್ರಣ ಹೇಗಿದೆ ಅಂದ್ರೆ ಡಿ.ಕೆ. ಶಿವಕುಮಾರ್ಗೆ ಬಹಳ ಅನುಕೂಲ ಆಗೋ ತರ ಇದೆ. ನಾಳೆ ಅಧಿವೇಶನ ಮುಗಿದಾದ್ಮೇಲೆ ಹೈಕಮಾಂಡ್ ಮಟ್ಟದಲ್ಲಿ ಸಭೆ ಆದಾಗ ಇವೆಲ್ಲ ಚರ್ಚೆಗೆ ಬರ್ತವೆ, ಅದೇನಾಗುತ್ತೆ, ಯಾರು ಮುಖ್ಯಮಂತ್ರಿ ಯಾರು ಉಪಮುಖ್ಯಮಂತ್ರಿ, ಅಂದಿನ ಕರಾರ್ ಏನಿತ್ತು, ಹಿಂದೇನಿದೆ, ಅದೆಲ್ಲ ಬೇರೆ ವಿಚಾರ. ಅದ್ರ ಜೊತೆಗೇನೆ ಸಿದ್ದರಾಮಯ್ಯನವರ ರಾಜಕೀಯ ಯಾವ ಅಂತದೇ ಇರ್ಲಿ, ಕರ್ನಾಟಕದ ಸಂಸ್ಕೃತಿಯಲ್ಲಿ ಈ ವಚನ ಭ್ರಷ್ಟತೆ ಅನ್ನೋದು ಬಹಳ ಗಂಭೀರವಾದ ಒಂದು ಟ್ರೆಸ್ಪಾಸ್, ಅದು ಬಹಳ ಗಂಭೀರವಾದ ಒಂದು ಅಪರಾಧ, ರಾಜಕೀಯ ಅಪರಾಧ ಅಂತ ಇಲ್ಲಿವರೆಗೂ ಪರಿಗಣಿಸ್ತಾ ಬಂದಿದ್ದೀವಿ ಅದನ್ನ. ಅದು ಧರಮ್ ಸಿಂಗ್
ಹ್ಮ್
ಕುಮಾರಸ್ವಾಮಿ ಮಧ್ಯೆ ಇರ್ಬೋದು, ಅಥವಾ ಕುಮಾರಸ್ವಾಮಿ ಯಡಿಯೂರಪ್ಪ ಮಧ್ಯೆ ಇರ್ಬೋದು, ಈಗ ಸಿದ್ದರಾಮಯ್ಯ ಮತ್ತು ಡಿ.ಕೆ. ಶಿವಕುಮಾರ್ ಇರ್ಬೋದು. But will see what happens.
ಗೊತ್ತಿಲ್ಲ. ಹಾ, ಅದೇ ಹೇಳ್ತಾ ಇರೋದಂದ್ರೆ ಇಲ್ಲಿ ತುಂಬಾ ಗೊಂದಲ ಇದೆ. ಒಂದೊಂದು ಬಣದವರು ಒಂದೊಂದು ವಾದವನ್ನ ಮಂಡಿಸ್ತಿದ್ದಾರೆ, ಮತ್ತೆ ಎಲ್ಲೂ ಸ್ಪಷ್ಟತೆ ಸಿಗದಿರೋದ್ರಿಂದ ಇದು ಯಾವ ತರದ ಒಪ್ಪಂದ ಅನ್ನೋದ್ರ ಬಗ್ಗೆನೇ ಸ್ಪಷ್ಟತೆ ಇಲ್ಲ. ಏನೋ ಮಾತುಕತೆ ಆಗಿದೆ, ಬಟ್ ಏನು ಅನ್ನೋದು ಕ್ಲಾರಿಟಿ ಇಲ್ದಿರೋದ್ರಿಂದ ಸ್ವಲ್ಪ ಕಷ್ಟ. ನಂಜುಂಡೇಗೌಡ್ರೆ, ಈಗ ಇಟ್ನಾಳ್ ಅವ್ರು ಪ್ರಸ್ತಾಪ ಮಾಡಿದ ಹಾಗೆ ತಮ್ಮ ಹಿರಿಯರನ್ನ ನೋಡಿದ್ದಾರೆ, ಕುಟುಂಬವನ್ನ ಅವ್ರು ಮೊದ್ಲಿಂದಲೂ ದೂರ ಇಟ್ಟಿದ್ದಾರೆ ಸಿದ್ದರಾಮಯ್ಯನವರು. ಆದ್ರೆ ಈಗ ಯತೀಂದ್ರ ಅವರು ಮಾಡ್ತಿರೋದು, ಹಿಂದಿನೂ ಆರೋಪ ಬಂದಿದೆ ಅವ್ರ ಮೇಲೆ, ಟ್ರಾನ್ಸ್ಫರ್ ಆರೋಪ ಬಂದಿದೆ, ಮತ್ತೆ ಎಲ್ಲ ಅವರೇ ಮಾಡ್ತಾರೆ ಅಂತ ಅನೇಕ ಬಾರಿ ಗುದ್ದಲಿ ಪೂಜೆಯನ್ನ ತಂದೆಯ ಅನುಪಸ್ಥಿತಿಯಲ್ಲಿ ಮಾಡಿದ್ದಾರೆ, ಈ ತರದೆಲ್ಲವೂ ಬಂದಿದೆ. ಈ ಸಂದರ್ಭದಲ್ಲಿ ಒಂದು ಹದ್ದು ಬಸ್ಸನ್ನ ಅಥವಾ ಒಂದು ಲಕ್ಷ್ಮಣ ರೇಖೆಯನ್ನ ಎಳಿಬೋದಾಗಿತ್ತು ಸಿದ್ದರಾಮಯ್ಯನವರು. ಈ ನೋಡಿ, ನಿತೀಶ್ ಕುಮಾರ್ ಅವರು ಕಳೆದ 15-20 ವರ್ಷಗಳಿಂದ ಅಧಿಕಾರದಲ್ಲಿದ್ರು, ಅವ್ರ ಪುತ್ರ ಇನ್ನು ಪಕ್ಷದ ಬಹುಶಃ ಒಂದ್ ಮೆಂಬರ್ಶಿಪ್ ಕೂಡ ತಗೊಂಡಿಲ್ಲ ಅಂತ ಅನ್ಸುತ್ತೆ ನಿಶಾಂತ್ ಅವರು. ರಾಜಕೀಯ ಮುಸ್ಸಂಜೆಗೆ ಬಂದು ಬಿಟ್ಟಿದ್ದಾರೆ, ಅನಾರೋಗ್ಯ ಕೂಡ ಇದೆ, ಆದ್ರೂ ಕೂಡ ಬಂದಿಲ್ಲ. ಹಾಗಿರೋ ಹೊತ್ತಲ್ಲಿ ಸಿದ್ದರಾಮಯ್ಯ ಅವ್ರು ಏನ್ ಸಂದೇಶ ಕೊಡ್ತಾ ಇದ್ದಾರೆ? ಮಗ ಬಂದು ಅಧಿಕಾರವನ್ನ ಚಲಾಯಿಸೋ ರೀತಿಯಲ್ಲಿ ಅವ್ರು ಮಾತಾಡ್ತಾ ಇದ್ರೆ, ತಾನೇ ಹೈಕಮಾಂಡ್ ಅನ್ನೋ ರೀತಿಯಲ್ಲಿ ಮಾತಾಡ್ತಿದ್ರೆ ಏನ್ ಸಂದೇಶ ರವಾನೆ ಮಾಡ್ತಾರ ಅವರು?
ಅಲ್ಲ, ನೀವ್ ಹೇಳಿದ್ರಿ ನೀವು ನಿತೀಶ್ ಕುಮಾರ್ ಉದಾಹರಣೆ ತಗೊಂಡ್ರಿ. ನಾನ್ ಮೊನ್ನೆ ಎಲ್ಲೋ ಓದ್ತಿದ್ದೆ, ನಿತೀಶ್ ಕುಮಾರ್ ಮಗನಿಗೆ ನಿಶಾಂತ್ ಅಂತ ಹೆಸರಿರ್ಬೇಕು ಅವ್ರ ಹೆಸರು. ನಿಶಾಂತ್ಗೆ ಆ ರಾಜಕೀಯಕ್ಕೆ ಬನ್ನಿ ಅಂತ ಈಗ ಒತ್ತಾಯ ಶುರು ಆಗಿದೆ.
ಹೌದು,
ಇದುವರೆಗೆ ನಿಶಾಂತ್ ಎಲ್ಲಿದ್ರು ಅಂತ ಯಾರು ಗೊತ್ತಿಲ್ಲ. ನಾನ್ ಬಿಹಾರದಲ್ಲಿ
ಪಕ್ಷ ದೋಷ.
ಅವ್ರ ಮನೆಗೆ ಹೋಗಿದ್ದೆ. ಅವ್ರ ಮಗ ಇಂಜಿನಿಯರ್ ಅಂತ ಗೊತ್ತಿತ್ತು, ಆದ್ರೆ ರಾಜಕಾರಣದಲ್ಲಿ ಎಲ್ಲೂ ಕಾಣಿಸ್ಕೊಂಡಿರ್ಲಿಲ್ಲ ಅವ್ರು. 2015 ಎಲೆಕ್ಷನ್ ಮತ್ತೆ 2010 ಎಲೆಕ್ಷನ್ ಕವರೇಜ್ಗೆ ನಾನು ಹೋಗಿದ್ದೆ, ಸಮೀಕ್ಷೆಗೆ ಹೋಗಿದ್ದೆ, ಹಾಗೆ ಎಲ್ಲೂ ಕಾಣಿಸ್ಕೊಂಡಿಲ್ಲ. ಹಾಗೆ ಇಲ್ಲಿ ಸಿದ್ದರಾಮಯ್ಯನವರ ಮಗ ಇದಾರಲ್ಲ, ಈಗ ಅವ್ರು ಮಾತಾಡ್ತಾ ಇರೋದು ಪಾರ್ಟಿಯ ಡೈರೆಕ್ಷನ್ ಅನ್ನ ಡಿಫೈ ಮಾಡ್ದಂಗೆ. ಅದು ಪಾರ್ಟಿ ಏನ್ ನಿರ್ದೇಶನ ಕೊಟ್ಟಿದೆ, ನೀವು ಒಗ್ಗಟ್ಟಿನ ಪ್ರದರ್ಶನ ಮಾಡಿ, ಯಾರು ಕೂಡ ಇದನ್ನ ಪ್ರಸ್ತಾಪ ಮಾಡಿ ನಾಯಕತ್ವ ಬದಲಾವಣೆ ಬಗ್ಗೆ ಚರ್ಚೆ ಮಾಡಬೇಡಿ, ಬಹಿರಂಗವಾಗಿ ಒಗ್ಗಟ್ಟು ಪ್ರದರ್ಶನ ಮಾಡಿ, ಅಧಿವೇಶನ ನಡೀತಾ ಇದೆ, ವಿಧಾನಮಂಡಲ ಅಧಿವೇಶನ ನಡೀತಾ ಇದೆ, ಸಂಸತ್ ಅಧಿವೇಶನ ನಡೀತಾ ಇದೆ ಅಂತ ಹೇಳ್ದಾಗ್ಯೂ ಕೂಡ ಇವ್ರು ಯತೀಂದ್ರ ಈ ರೀತಿ ಹೇಳಿಕೆಗಳನ್ನ ಕೊಡ್ತಾರೆ ಅಂದ್ರೆ ಇದು ಪಕ್ಷದ ನಿರ್ದೇಶನವನ್ನ ಉಲ್ಲಂಘಿಸ್ದಂಗೆ. ಈಗ ನೋಡಿ, DK Shivakumar ಅವ್ರಿಗೆ ನೋಟಿಸ್ ಕೊಡ್ಬೋದು, as a KPCC president notice ಕೊಡ್ಬೋದು, ಅಥವಾ ಶಿಸ್ತು ಕಮಿಟಿ ಅವ್ರನ್ನ ಕೇಳ್ಬೋದು. ಆದ್ರೆ ಅದು ತಪ್ಪಾಗುತ್ತೆ. ಅದು ಯಾಕೆಂದ್ರೆ ಶಿವಕುಮಾರ್ ಇಂಟ್ರೆಸ್ಟೆಡ್ ಪಾರ್ಟಿ. ಈ ಹಿನ್ನೆಲೆಯಲ್ಲಿ ಪಕ್ಷದ ಹೈಕಮಾಂಡ್ ಯಾರು ಇನ್ಚಾರ್ಜ್ ಯಾರಿರ್ತಾರೆ, ಸ್ಟೇಟ್ ಇನ್ಚಾರ್ಜ್ ಯಾರಿದ್ದಾರೆ, ಅವರೇ ಇವ್ರನ್ನ ಪುಲಪ್ ಮಾಡ್ಬೇಕು, ಅವ್ರ ತರಾಟೆಗೆ ತಗೋಬೇಕು. ಆಗಿದ್ದಾಗ ಮಾತ್ರ ಇವ್ರು ಯತೀಂದ್ರ ಸುಮ್ಮನಾಗ್ಬೋದು. ಇಲ್ಲ ಅಂದ್ರೆ ಇದು ಹಿಂಗೆ ಮುಂದುವರಿಯುತ್ತೆ, ಪಕ್ಷಕ್ಕೆ ಹಾನಿ ಆಗುತ್ತೆ ಮೇಡಮ್. ಇದು ಒಳ್ಳೆ ಬೆಳವಣಿಗೆ ಅಲ್ಲ. ಅವ್ರು ಒಳ್ಳೆ ಉದಾಹರಣೆಗಳು ಕೊಟ್ರು, 2-3 ಉದಾಹರಣೆ ಕೊಟ್ರು. ಹಿಂದೆ ಈ JDS ಅಲ್ಲಿ ಕೂಡ ಕುಮಾರಸ್ವಾಮಿ ತಮ್ಮ ತಂದೆ ನಿರ್ದೇಶನವನ್ನ ಉಲ್ಲಂಘಿಸಿ ಬಿಜೆಪಿ ಜೊತೆ ಕೂಡ ಕೈ ಜೋಡಿಸಿದ್ರು. ಇವೆಲ್ಲ ಕಣ್ಮುಂದೆ ಇದೆ. ಆದ್ರೆ JH Patel ಮಗನಾಗ್ಲಿ, ಮಗ ಇವರಾಗ್ಲಿ, ಮಹಿಮಾ ಅವರಾಗ್ಲಿ, ಇವರು ಯಾರು ಬೊಮ್ಮಾಯಿ ಅವರು, SR Bommai ಅವ್ರ ಮಗ ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವ್ರಲ್ಲಿ, ಅವ್ರ ತಂದೆಯವ್ರ ಕಾಲದಲ್ಲಿ ರಾಜಕಾರಣದ ತುತ್ತ ತುದಿಯಲ್ಲಿ ಇದ್ದಂತ ಕಾಲದಲ್ಲಿ ಅವ್ರು ಯಾರು ಕೂಡ ಎಲ್ಲೂ ಪ್ರತ್ಯಕ್ಷವಾಗಿ ಕಾಣ್ತಿರ್ಲಿಲ್ಲ. ಅದನ್ನ ನಿಜವಾಗ್ಲೂ ಅದು ಒಂದು ಒಳ್ಳೆಯ ಒಂದು ಇದು.
ಸರಿ,
ಏನಾಗಿದೆ ಸಿದ್ದರಾಮಯ್ಯನವ್ರಿಗೆ ಒಂಥರ ಧೃತರಾಷ್ಟ್ರದ ಪ್ರೀತಿ ಇರ್ಬೇಕು, ಮಗನ್ ಮೇಲೆ ವ್ಯಾಮೋಹ ಅವ್ರನ್ನ ಬಾಯಿ ಕಟ್ಟಾಕಿದೆ, ಕೈ ಕಟ್ಟಾಕಿದೆ ಅಂತ ಅನ್ಸುತ್ತೆ ನನಗೆ. ಈ ತರ ಮಾಡಬಾರ್ದು.
ಓಕೆ.